ಈ ಕಾಣಬೇಕಿದು ಕೆಳಗಡೆ ಜಾಗೃತಿ ಅನ್ನೋದು ಕಾಣಬೇಕು.
ಶಿವ ಬಾಗುವುದು ನನ್ನ ಕಾಯ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ.
ತಾಲೂಕು ಆಡಳಿತ ನಂಜನಗೂಡು ತಾಲೂಕು, ನಂಜನಗೂಡು.
ಮತದಾರರ ದಿನ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತಿಸುವಂತಹ ಸೌಭಾಗ್ಯ ನನ್ನದಾಗಿದೆ. ಈ ಸುಂದರ ಸಮಾರಂಭಕ್ಕೆ ಉದ್ಘಾಟಕರಾಗಿ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಗೌರವಾನ್ವಿತ ಶ್ರೀಮತಿ ಅನುಪಮಾ ಲಕ್ಷ್ಮಿ ಬಿ. ಸ್ಟೂಡೆಂಟ್ಸ್ ಯಾರಾದ್ರು?
ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಇವತ್ತಿನ ಪೇಪರಲ್ಲಿ ಓದಿದ ಪ್ರಕಾರ ಸಾವಿರ ಗಂಡು ಮಕ್ಕಳಿಗೆ ಎಂಟುನೂರ ಐವತ್ತಾರು ಏನೋ ಅಷ್ಟೇ ಆ, ಹೆಣ್ಣು ಮಕ್ಕಳು ಮತದಾರರಿದ್ರು ಅಂತ ಕಂಡಿದ್ದು ಪೇಪರಲ್ಲಿ. ಆದರೆ ಇಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ, ಗಂಡು ಮಕ್ಕಳು ಕಡಿಮೆ ಇದ್ದಾರೆ. ರಿಜಿಸ್ಟರ್ ಮಾಡಿಸ್ಕೊಳ್ಳಿಲ್ವಾ ಅಂತ ನನಗೊಂದು ಡೌಟ್ ಆಗ್ತಾ ಇದೆ. ತಹಶೀಲ್ದಾರ್ ಅವ್ರ ಹತ್ರ ಕೇಳಿದ್ರೆ ಜನವರಿ ಇಪ್ಪತ್ತೆರಡು ಲಾಸ್ಟ್ ಡೇಟ್ ಅಂತ ಹೇಳಿದ್ರು. ಇನ್ನೂ ಅವಕಾಶ ಇದ್ರೆ, ರಿಜಿಸ್ಟರ್ ಆಗದಿದ್ರೆ ಮಾಡಿಸ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಮತದಾನ ಒಂದು ನಮ್ಮ ಹಕ್ಕು, ಸಾಂವಿಧಾನಿಕ ಹಕ್ಕು, ಅದನ್ನು ಖಂಡಿತ ಉಪಯೋಗಿಸ್ಕೊಳ್ಳಿ. ಮತದಾನ ಪವಿತ್ರವಾದದ್ದು ಅಂತ ನನ್ನ ಭಾವನೆ. ಈಗ ನೆಕ್ಸ್ಟ್ ನಮ್ಮ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಖಂಡಿತವಾಗಿಯೂ ಯಾರಿಗೆ ವೋಟಿಂಗ್ ರೈಟ್ ಇದೆ, ಮತ ಚಲಾಯಿಸಿ, ಮತ ಹಾಳಾಗುದು ಬೇಡ. ಇನ್ನೊಂದು ಕಿವಿಮಾತೇನು ಅಂತ ಹೇಳಿದ್ರೆ, ಇದು ಔಟ್ ಆಫ್ ಕಾಂಟೆಕ್ಸ್ಟ್, ದಯವಿಟ್ಟು ಎಲ್ಲರೂ ಕಾಲೇಜಿಗೆ ಮನೆಯಿಂದ ಹೊರಟವರು ಖಂಡಿತ ಕಾಲೇಜಿಗೆ ಬನ್ನಿ. ನಾವು ಅಬ್ಸರ್ವ್ ಮಾಡಿದ ರೀತಿ, ಈ ಕಾಲೇಜಲ್ಲ, ನಾನು ಬೇರೆ ಕಡೆ ನೋಡಿದ್ದು, ಮೊಬೈಲ್ ಹಿಡ್ಕೊಂಡು ಕಾಲೇಜ್ ಪಕ್ಕದ ಗ್ರೌಂಡಲ್ಲಿ ಕೂತ್ಕೊಳ್ತಾರೆ. ಕಾಲೇಜಿಗೆ ಯಾಕೆ ಹೋಗ್ತಾ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಖಂಡಿತ ವಿದ್ಯಾರ್ಥಿ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ, ಮುಂದೆ ಸಮಸ್ಯೆ ಆಗ್ತದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ. ಶುಭವಾಗಲಿ.
ಒಂದು ಈ ಭವ್ಯ ಭಾರತದ ನಿರ್ಮಾಣದಲ್ಲಿ ನಿಮ್ಮೆಲ್ಲರ ಒಂದು ಕೊಡುಗೆ ಏನು, ನೀವೆಲ್ಲರೂ ಕೂಡ ಯುವಕರು ಯಾವ ರೀತಿಯಾಗಿ ಸಮಾಜದಲ್ಲಿ ನಿಮ್ಮ ಒಂದು ಕರ್ತವ್ಯವನ್ನು ನೆರವೇರಿಸಬೇಕು ಮತ್ತು ನಮ್ಮ ಒಂದು ದೇಶದ ಎಲ್ಲ ರೀತಿಯ ಸಮಗ್ರ ನಾನು ಹೇಳ್ತೀನಿ. ಈಗಾಗಲೇ ನಮ್ಮ ಮಾನ್ಯ ದ್ವಿತೀಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಮೇಡಮ್ ಹೇಳಿದರು. ಅಂದರೆ ಈಗಿನ ಒಂದು ಯುವಕರು, ವಿದ್ಯಾರ್ಥಿಗಳು ಯಾವ ದಿಸೆಯಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ಅದನ್ನು ಇನ್ನೂ ಮುಂದುವರೆದು ಹೇಳೋದಾದರೆ, ಈಗ ಅಂದರೆ ನಿಮ್ಮ ಎಲ್ಲರಿಗೂ ಕೂಡ ನಾವು ಮತ್ತು ತಹಸೀಲ್ದಾರ್ ಅವರೆಲ್ಲರೂ ಕೂಡ ನಾವು ಬಂದಾಗ ಕಾಲೇಜನ್ನು ನೋಡ್ಕೊಂಡು ಬಂದ್ವಿ. ಒಂದು ಒಳ್ಳೆ ಸುಸಜ್ಜಿತವಾದಂತಹ ಮತ್ತು ಎಲ್ಲ ರೀತಿಯಾದಂತಹ ಸೌಲಭ್ಯ ಇರ್ತಕ್ಕಂತಹ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ನಿಮಗೆ ಸರ್ಕಾರ ಕಲ್ಪಿಸಿದೆ. ಇದಕ್ಕಿಂತ ಹಿಂದೆ ತುಂಬ ಹಿಂದೆ ಎಲ್ಲ ಇಂತಹ ಒಂದು ಒಳ್ಳೆ ವ್ಯವಸ್ಥೆ ಮತ್ತು ಇಂತಹ ಒಂದು ಒಳ್ಳೆ ಶೈಕ್ಷಣಿಕ ಸೌಲಭ್ಯಗಳು ಇರ್ತಾ ಇರಲಿಲ್ಲ.
ನಿಮ್ಮ ಎಲ್ಲರಿಗೂ ಕೂಡ.
ಅಂತ ಈ ಭಾಗದ ಜನಕ್ಕೆ ಗೊತ್ತಿದೆ. ಇಡೀ ಇಂಡಿಯಾದಲ್ಲಿನೇ ಒಂದೇ ಒಂದು ಹೋಟೆಲ್ ಸಂತೆಮರಳ್ಳಿ ಕ್ಷೇತ್ರದಲ್ಲಿ ನಮ್ಮ ಧ್ರುವನಾರಾಯಣ ಸಾಹೇಬ್ ಗೆದ್ದಿದ್ರು ಅವಾಗ. ಆದ್ರಿಂದ ಒಂದೇ ನಾನು ಹಾಕ್ದೆ ಏನಾಗುತ್ತೆ, ನಾನೊಬ್ಬ ಅಂತ ಮನೇಲಿ ಮಲ್ಕೊಂಡ್ಬಿಡಿ ದಯಮಾಡಿ ಯಾರುವೆ. ಒಂದು ಓಟು ನಿಮ್ಮ ಒಂದು ದೇ ನಿಮ್ಮ ಭಾಗದ ನಿಮ್ಮ ಕ್ಷೇತ್ರದ ಚರಿತ್ರೆನೇ ಬದಲಾಯಿಸ್ಬೋದು. ದಯವಿಟ್ಟು ಯಾರು ವೋಟ್ ಮಿಸ್ ಮಾಡ್ಕೊಬೇಡಿ. ಯಾಕೆಂದ್ರೆ ನೂರು ಜನದಲ್ಲಿ ಐವತ್ತು ಪರ್ಸೆಂಟ್ ವೋಟ್ ಹಾಕ್ತಾರೆ, ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ತೊಗೊಂಡು ಗೆದ್ದು ಬಿಡ್ತಾರೆ, ಇನ್ನು ಎಪ್ಪತ್ಮೂರು ಪರ್ಸೆಂಟ್ ನಮ್ಗೆ ಎಗನೆಸ್ಟ್ ಆಗಿರ್ಬೋದು. ಆದ್ರಿಂದ ವೋಟಿಂಗ್ ಪ್ರಮಾಣ ಜಾಸ್ತಿ ಆಗಬೇಕು. ದಯಮಾಡಿ ಎಲ್ಲರೂ ವೋಟ್ ಮಾಡಿ. ಅದು ಒಂದು ಪವಿತ್ರವಾದ ಮತದ ಹಕ್ಕು ಸಂವಿಧಾನ ನಮ್ಗೆ ಕೊಟ್ಟಿದೆ. ಅದು ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಳೆ ಸಂವಿಧಾನ ದಿನಾಚರಣೆ ದಿವಸನೇ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯದು. ನಿಮ್ಗೆಲ್ಲ ತಿಳಿದಿರಲಿ. ವೇದಿಕೆ ಮೇಲೆ ನೋಡಿ, ಯಾವ ಹೆಣ್ಮಕ್ಳು ಹಿಂದೆ ಹಿಂಜರಿಬೇಡಿ. ಈಗಾಗಲೇ ರಾಷ್ಟ್ರಪತಿ ಸಹ ಹೆಣ್ಮಕ್ಳು, ಆಕಾಶ ಮೊದಲು ಕಲ್ಪನಾ ಚಾವ್ಲಾ ಅಂತರಿಕ್ಷ ಮುಟ್ಟಿದವರು ಹೆಣ್ಮಕ್ಳು, ಇಲ್ಲಿ ಕೂತಿರೋ ಸಾಹೇಬ್ರುಗಳು ನಮ್ಮ ಎರಡು ಸಾಹೇಬರು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರು ಇಬ್ರು ಹೆಣ್ಮಕ್ಳು, ಮತ್ತೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇದ್ದಾರೆ. ಎಲ್ಲರೂ ನಿಮ್ಗೆ ಒಳ್ಳೇದಾಗುತ್ತೆ. ನಾನೇನು ಆಗ್ತೀನಿ ಆಗಲ್ಲ ಅನ್ಕೋಬೇಡಿ. ಗ್ರಾಮಾಂತರ ಪ್ರದೇಶಕ್ಕೆ ಬಂದಿದ್ದೀನಿ ಅಂತ ನಮಗೂ ಓದುವ ಹಿಂಜರಿಕೆ ಇತ್ತು. ಆದ್ರೆ ಒಳ್ಳೆ ರಿಸಲ್ಟ್ ಬಂದಾಗ ಗ್ರಾಮಾಂತರ ಪ್ರದೇಶ ಬಂದವರು ಮೊದಲು ಬರ್ತಾ ಇದ್ರು. ನಮಗೆಲ್ಲ ಮನೆಗಳ ಸೌಕರ್ಯ ಬಿಟ್ಟು ಕಲ್ಪಿಸ್ಕೊಟ್ಟು ನಮ್ದು ಐವತ್ತು ಅರವತ್ತು ಪರ್ಸೆಂಟ್ ನಿಂತೋಗ್ಬಿಡ್ತಾ ಇತ್ತು. ಗ್ರಾಮಾಂತರ ಪ್ರದೇಶ ಬಂದವರು ಮೊಂಬತ್ತಿ ಬೆಳಕಲ್ಲಿ ರೇಟಲ್ಲಿ ಓದುವಲ್ಲಿ ಎಂಬತ್ತು ತೊಂಬತ್ತು ಪರ್ಸೆಂಟು ತೊಗೊಂಡು ಇವತ್ತು ಒಳ್ಳೊಳ್ಳೆ ಸ್ಟೇಜಲ್ಲಿದ್ದಾರೆ. ನೀವೆಲ್ಲರೂ ಅವ್ರು ಹೇಳ್ದಂಗೆ ಹೇಳ್ಬೇಕಾಗಿಲ್ಲ, ಮಾತು ಕೇಳಲ್ಲ, ಮೊಬೈಲ್ ಜಾಸ್ತಿ ಮಾಡ್ತಾರೆ ಎಲ್ಲ ಕಡೆನೂ, ನಮ್ಮ ಮನೆಗಳಲ್ಲೂ ಕೇಳೋದಿಲ್ಲ. ಮೊಬೈಲ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ಬುಕ್ಸ್ ಬುಕ್ಸ್ಗಳೇ ತರದಿಲ್ಲ. ಯಾವ ಹುಡುಗರು ಬುಕ್ಸ್ ಓದಪ್ಪ ನನ್ನ ಮಗನ ಬೆಳಗ್ಗೆ ಹೇಳಿದ್ರೆ ಪಿ ಡಿ ಎಫ್ ತರ್ತೀನಿ, P D F P D F ಅಂದ್ರೆ ನನಗೆ ಗೊತ್ತಿರ್ತಾನೆ, ಪಿ ಡಿ ಎಫ್ ತರ್ತೀನಿ ಓದ್ಕೋತೀನಿ ಅಂತಂದ. ಅದು ಯಾವ್ದೋ ಟೆಕ್ಸ್ಟ್ ಬುಕ್ ಇರಬೇಕು ಸುಮಾರು ನಾನು. ಆದ್ರಿಂದ ಆದಷ್ಟು ಹೆಚ್ಚು ಓದಿ.
ಏನು ಇಲ್ಲ. ಯಾಕೆಂದರೆ ಈಗಾಗಲೇ ಮತದಾನದ ಪ್ರತಿಜ್ಞಾವಿಧಿ ನಾವು ನೀವು ತಗೊಂಡಿದ್ದೀರಿ, ನೀವೆಲ್ಲ ಪ್ರಬುದ್ಧ ವಿದ್ಯಾರ್ಥಿಗಳು. ಅದೇ ರೀತಿ ಮತದಾನದ ಒಂದು ಗೀತೆಯನ್ನು ಕೇಳಿದಿರಿ, ಮತ್ತು ಆಡಿಯೋ ಮತ್ತು ವಿಡಿಯೋ, ದೃಶ್ಯ ಮಾಧ್ಯಮ ಮತ್ತು ಪ್ರತಿಜ್ಞಾವಿಧಿ ಮಾಧ್ಯಮ, ಇವೆರಡನ್ನ ನೀವು ಮೆಲುಕು ಹಾಕಿದ್ರೆ ಈ ದಿನದ ಒಂದು ಸಾರ್ಥಕತೆ, ಈ ದಿನದ ಒಂದು ಆ, ಆ, ಒಂದು ಪ್ರಾಮುಖ್ಯತೆ ನಿಮಗೆ ತಿಳಿಯುತ್ತೆ. ನಾನಾದರೂ ಹೇಳೋದು ಇಷ್ಟೇ, ಎರಡು ಮಾತುಗಳಲ್ಲಿ ನಾನು ಮುಗಿಸ್ತೇನೆ. ಭಾರತ ಚುನಾವಣಾ ಆಯೋಗ ಸ್ಥಾಪನೆಯಾದ ದಿನವನ್ನು ಸ್ಮರಿಸುತ್ತಾ ಅದರ ಸಲುವಾಗಿ ಎರಡು ಸಾವಿರದ ಹನ್ನೊಂದರಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತೈದನೇ ತಾರೀಕಂದು ಈ ಒಂದು ಪ್ರತಿಜ್ಞಾವಿಧಿ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಇದರ ಉದ್ದೇಶ ಆದರೂ ಏನು ಅಂತಂದರೆ ಮತದಾನದ ಹಕ್ಕನ್ನು ತಪ್ಪದೇ ಚಲಾಯಿಸುವುದು. ಎರಡನೇದೇನು ಅಂದರೆ ಮತದಾನದ ಕುರಿತು ಜಾಗೃತಿಯನ್ನು ಮೂಡಿಸುವುದು.
ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ಜನವರಿ ಎಪ್ಪತ್ತೈದನೇ ವರ್ಷ ಫೌಂಡೇಶನ್ ಡೇ ಆಗಿರುತ್ತೆ ಎಲೆಕ್ಷನ್ ಕಮಿಷನ್. ಇಪ್ಪತ್ತಾರನೇ ತಾರೀಕು ಜನವರಿಗೆ ನಮ್ಮ ನೈನ್ ನೈನ್ಟೀನ್ ಫಿಫ್ಟಿಯಲ್ಲಿ ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಆದರೆ ಇಪ್ಪತ್ತಾರನೇ ತಾರೀಕು ನವೆಂಬರ್ ಟೂ ತೌಸಂಡ್ ಅಲ್ಲ ನೈನ್ಟೀನ್ ಫಾರ್ಟಿ ನೈನಲ್ಲಿ ನಾವು ಕೆಲವೊಂದು ಅಂಶವನ್ನು ಅಡಾಪ್ಟ್ ಮಾಡ್ಕೊಂಡಿರ್ತೀವಿ ಆ, ಸಂವಿಧಾನದಲ್ಲಿ. ಅದರಲ್ಲಿ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಅದನ್ನ ಜನವರಿ ಟ್ವೆಂಟಿ ಸಿಕ್ಸ್ಗಿಂತ ಮುಂಚೆನೆ, ನೈನ್ಟೀನ್ ಫಿಫ್ಟಿಗಿಂತ ಮುಂಚೆನೆ ಅಳವಡಿಸಿ ಈ ದಿನ ಸ್ಥಾಪನೆ ಆಗಿರುತ್ತೆ.
ಎರಡ್ ಸಾವಿರ ಹನ್ನೊಂದು ನಿಂದ ನಾವು ಇದು ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಅರಿವು ಮೂಡಿಸೋದು ಮತ್ತೆ ನಿಮ್ಮ ಹಕ್ಕು ಕುರಿತು ಎಲ್ಲ ನಿಮ್ಗೆ ತಿಳಿಸಕ್ಕೆ ಆ, ಈ ದಿನ ಹದಿನಾಲ್ಕನೇ ನ್ಯಾಷನಲ್ ವೋಟರ್ಸ್ ಡೇ ಆಗಿದೆ. ಸೊ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಎಲ್ಲರೂ ಎಪಿಕ್ ಕಾರ್ಡ್ ಯಾರಿಗ್ಯಾರಿಗೆ ಪೆಂಡಿಂಗ್ ಇದೆ? ಎಪಿಕ್ ಕಾರ್ಡ್ ಈಗೆಲ್ಲ ಹೇಳಿದ್ರಲ್ಲ, ಕೈ ಎತ್ರಿ. ಎಲ್ಲರ ಹತ್ರ ಇದೆಯಾ? ಯಾರ ಹತ್ರ ಇಲ್ಲ? ಎಲ್ಲರೂ ಮಾಡಿಸ್ಕೊಂಡಿದ್ದೀರಾ? ಸೊ ಇವಾಗ ನಾನು ಇಲ್ಲೇ ಇರ್ತೀನಿ, ನಾನು ಚೆಕ್ ಮಾಡ್ತೀನಿ. ಆಮೇಲೆ ಎಲೆಕ್ಷನ್ ಹದಿನೆಂಟನೇ ಲೋಕಸಭಾ ಎಲೆಕ್ಷನ್ ಏನು ನಡೆಯುತ್ತೆ ಈ ವರ್ಷದಲ್ಲಿ, ಈ ಆ, ನಮ್ಮ ಪ್ರಪಂಚದಲ್ಲಿ ಅಂದ್ರೆ ವರ್ಲ್ಡ್ ಅಲ್ಲಿ ಅರವತ್ತು ಕಂಟ್ರಿಯಲ್ಲಿ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ಅಷ್ಟು ಕಂಟ್ರೀಸ್ ಅಲ್ಲಿ ಈ ನಮ್ಮ ಭಾರತ ದೇಶದ್ದು ಒಂದು ಪ್ರಾಮುಖ್ಯತೆ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ more than a billion voters ಅಂತ ಆಗ್ಲೇ ಬಂದಾಗಿದೆ. ಅಷ್ಟು ಮಟ್ಟದಲ್ಲಿ ಅಷ್ಟು ದೊಡ್ಡ ಪ್ರಜಾಪ್ರಭುತ್ವವನ್ನು ಎಪ್ಪತ್ತೈದು ವರ್ಷವನ್ನು ಕಾಪಾಡಿಕೊಂಡು ಬಂದಿದ್ದು ನಮ್ಮ ಹೆಮ್ಮೆ. ಸೊ
ಗೌರವ ಸಮರ್ಪಣೆಯ ಮುಖಾಂತರ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಖಾಂತರ ವಂದನೆ ಸಲ್ಲಿಸ್ತಾ ಇದ್ದೀವಿ. ಎಂ ಒಂದನೇ ಮುಖಾಂತರ ವಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಘನ ಉಪಸ್ಥಿತಿಯಲ್ಲಿ ಗೌರವ ಜಿ ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶ
ಸರ್, ಈ ಕಡೆ.
ಸಲ್ಲಿಸ್ತಾ ಇದ್ದೀವಿ. ಹಾಗೂ ವಿದ್ಯಾರ್ಥಿಗಳಿಗೆ ಹಲವು ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆ ಮುಖಾಂತರ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ರ್ಯಾಂಡಮ್ ಆಗಿ ಪೊಲೀಸ್ ಸ್ಟೇಷನ್ ಸೆಲೆಕ್ಟ್ ಮಾಡಿ, ಇದನ್ನ ಕಲೆಕ್ಟ್ ಮಾಡಿ, ಆ ಮೆಷಿನಲ್ಲಿ ಬರೋ ನಂಬರ್ಸು ಮತ್ತೆ ಈ ಪೇಪರ್ ಬರೋ ನಂಬರ್ನ ಮ್ಯಾಚ್ ಮಾಡ್ತಾರೆ. ಅಲಿಗೇಷನ್ ಇದ್ರೆ ಅದು ತಪ್ಪು ಅಂತ ಪ್ರೂವ್ ಮಾಡಕ್ಕೆ ವಿ ವಿ ಪ್ಯಾಟ್ ಒಂದು ಯಂತ್ರ.